ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಅದು ಶ್ರೀರಾಮ ಹೇಳಿರುವ ನುಡಿಯದು, ಸಾಮಾನ್ಯರು ಯಾರು ಅಲ್ಲ, ಶ್ರೀರಾಮ ಹೇಳಿರುವ ನುಡಿ. ವಂದೇ ಮಾತರಂ ತಾಯೇ ವಂದಿಸು. ಒಳ್ಳೆಯ ನೀರನ್ನು ಆಹಾರವನ್ನು ಕೊಟ್ಟು ರಕ್ಷಿಸುವವಳೆ, ಸುಖವೀವಳೆ, ಮಧುರವಾದ ಮಾತಿನವಳೆ, ಹಸಿರಿನಿಂದ ಶೋಭಿಸುವವಳೆ, ಸಕಲ ಸಂಪನ್ಮೂಲೆ, ಸಕಲ ಸಮೃದ್ಧಿಯವಳೆ ತಾಯೇ ವಂದಿಸುವೆ. ಇದು ವಂದೇ ಮಾತರಂ. ಇದು ಒಂದು ಹಾಡಿನಲ್ಲಿರುವ ನಮ್ಮೆಲ್ಲರ ಜನ್ಮಭೂಮಿಯ ವರ್ಣನೆ, ಎಲ್ಲರಿಗೂ ಗೊತ್ತಿರುವ ಆದರೆ ಪೂರ್ತಿ ಪರಿಚಯವಿಲ್ಲದ ಒಂದು ಗೀತೆ ವಂದೇ ಮಾತರಂ. ಈ ರೋಮಾಂಚನಗೊಳಿಸುವ ಗೀತೆಗೆ ನೂರೈವತ್ತು ವರ್ಷಗಳು ಸಂದಿದೆ. ಇದು ಬರೀ ಘೋಷಣೆ ಅಲ್ಲ, ವಂದೇ ಮಾತರಂ ಅಂತ ಕೂಗ್ತಾರಲ್ಲ ಅಷ್ಟೇ ಅಲ್ಲ, ಇದು ಜನಮನದ ಭಾವನೆಗಳನ್ನು ಅರಳಿಸುವ, ಎಲ್ಲರಲ್ಲೂ ದೇಶಭಕ್ತಿಯನ್ನು ಬೆಳೆಸುವ ಸುಂದರ ಗೀತೆ, ರಾಷ್ಟ್ರ ಜಾಗೃತಿಯ ದಿವ್ಯ ಮಂತ್ರ. ದೇಶ ವಿದೇಶಗಳಲ್ಲಿ ಜನರೆದೆಯನ್ನು ಮುಟ್ಟಿ ತಟ್ಟಿ ಕುಟ್ಟಿ ಮೇಲೆಬ್ಬಿಸಿದ್ದು ಇತಿಹಾಸ. ಅರಿಯದವರಿಗೆ ಎರಡು ಶಬ್ದಗಳ ಜೋಡಿ, ವಂದೇ ಮಾತರಂ ಎರಡು ಶಬ್ದಗಳ ಜೋಡಿ. ಮಹತ್ವವನ್ನು ಅರಿತವರಿಗೆ ಪಂಚಾಕ್ಷರಿ ಮಂತ್ರ. ಈ ಮಂತ್ರವು ಆಧ್ಯಾತ್ಮಿಕವಾಗಿ ರಾಜಕೀಯವಾಗಿಯೂ ಸಹ ತನ್ನ ತನವನ್ನು ಉಳಿಸುವ, ಬೆಳೆಸುವ, ಜನಜಾಗೃತಿ ಮೂಡಿಸುವುದಾಗಿದೆ. ಸ್ವಾತಂತ್ರ್ಯ ಸಂಗ್ರಾಮ ನಡೆದ ಕಾಲದಲ್ಲಿ ಬೇರೆ ಬೇರೆ ರೀತಿಯ ಸತ್ಯಾಗ್ರಹ, ಕಾರಾಗೃಹವಾಸ ಮುಂತಾದ ಮಾರ್ಗದ ಆಂದೋಲನಗಳು ನಡೆದಿದ್ದು ಎಲ್ಲರಿಗೂ ತಿಳಿದೇ ಇದೆ. ಸ್ವರಾಜ್ಯದ ಪ್ರಾಪ್ತಿಗಾಗಿ ನಡೆದ ಹೋರಾಟದಲ್ಲಿ ದುಷ್ಟರ ದಮನಕ್ಕೆ ಕ್ರಾಂತಿಯೇ ಸೂಕ್ತವೆಂಬ ನಿರ್ಣಯಕ್ಕೆ ಬಂದ ದೇಶಭಕ್ತರು ವಂದೇ ಮಾತರಂ ಮಂತ್ರವನ್ನೂ ಸಹ ಒಂದು ಸಾಧನವನ್ನಾಗಿಸಿ ಸ್ಫೂರ್ತಿ ಪಡೆದರು. ಸ್ವದೇಶಿ ಚಳುವಳಿಯಲ್ಲಿ ವಂದೇ ಮಾತರಂ ಅಗೋಚರವಾಗಿ ತನ್ನ ಪ್ರಭಾವ ಬೀರಿ ಭಾರತದ ಆತ್ಮದ ಏಕ ಏಕಾತ್ಮತೆಯನ್ನು ಪ್ರತಿಧ್ವನಿಸಿತು. ಇಂಗ್ಲೆಂಡ್ನಂಥ ದೇಶವನ್ನೇ ನಡುಗಿಸಿತು. ಸ್ವದೇಶಾಭಿಮಾನಿಗಳ ಚೈತನ್ಯ ವರ್ಧಕವಾಗಿ ಹೊರಹೊಮ್ಮಿತು. ಬಂಗಾಳವನ್ನು ತುಂಡರಿಸಿ ದೇಶವನ್ನು ಒಡೆದು ಆಳುವ ಲಾರ್ಡ್ ಕರ್ಜನ್ ಭಾರತದ ಕ್ಷಮೆ ಕೇಳುವಂತೆ ಮಾಡಿತು. ಬಂಗಾಳ ಉಳಿಯಿತು. ಇಂತಹ ಶ್ರೇಷ್ಠವಾದ ಗೀತೆಯಾದ್ದರಿಂದಲೇ ಇದಕ್ಕೆ ಇಷ್ಟೊಂದು ಮಹತ್ವ. ಈ ಗೀತೆಯನ್ನು ಬರೆದ ಬಂಕಿಮಚಂದ್ರ ಚಟರ್ಜಿಯವರು ತಮ್ಮ ಆನಂದ ಮಠ ಕಾದಂಬರಿಯಲ್ಲಿ ಬರೆದಿದ್ದಾರೆ. ಸಾವಿರದ ಏಳ್ನೂರ ಎಪ್ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ರಚಿತವಾದರೂ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಪ್ರಕಟವಾಯಿತು. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ರವೀಂದ್ರನಾಥ ಟ್ಯಾಗೂರರು ಮೊದಲು ಹಾಡಿದರು. ನಂತರ ಕಲ್ಕತ್ತಾದ ಸಾರ್ವಜನಿಕ ಸಭೆಯಲ್ಲಿ ವಿಷ್ಣು ದಿಗಂಬರ ಪಲುಸ್ಕರ್ ಎಂಬುವರು ಹಾಡಿದರು. ಸಾವಿರದ ಒಂಬೈನೂರರ ವೇಳೆಗೆ ಕಲ್ಕತ್ತಾದ ಗಡಿ ದಾಟಿ ಭಾರತದ ಹಳ್ಳಿ ಹಳ್ಳಿಗೂ ವ್ಯಾಪಿಸಿತು ವಂದೇ ಮಾತರಂ. ಎಷ್ಟು ಜನಪ್ರಿಯವಾಯಿತೆಂದರೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಷ್ಟೇ ಅಲ್ಲ, ಮಹಿಳೆಯರು ಮದುವೆ ಸಮಾರಂಭದಲ್ಲೂ ಸುಶ್ರಾವ್ಯವಾಗಿ ಹಾಡಿಕೊಂಡು ಕುಣಿಯುತ್ತಿದ್ದರು. ನಮ್ಮ ಅಣ್ಣನ ಮಗಳ ಮದುವೆಲ್ಲೂವೆ ಹಾಗೆ ನಿಶ್ಚಿತಾರ್ಥದಲ್ಲೂವೆ ಚೀಫ್ ಜಸ್ಟಿಸ್ ರಾಮಜೋಯಿಸರು ಇದಾರಲ್ಲ, ಅವರು ಅದಕ್ ಮುಂಚೆ ಒಂದ್ಸರಿ ನಾನ್ ಹೇಳಿದ್ದನ್ ಕೇಳಿದ್ರು. ಅದಕ್ಕೆ ಏ ಅವ್ರು ಬಂದಿದಾರಲ್ಲ ಕರೀರಿ ವಂದೇ ಮಾತರಂ ಹೇಳ್ತೀನಿ ಅಂತ ಅಂದ್ಬಿಟ್ಟು ಎಂಗೇಜ್ಮೆಂಟ್ ಅಲ್ಲೂ ಹೇಳ್ತಿದ್ರು, ಮದ್ವೆಲೂ ಹೇಳ್ತಿದ್ರು. ಶರ್ಮಣ್ಣನ್ ಮಗಳು ಮದ್ವೆಲಿ ಹಾಡ್ತಿದ್ರು ಅದನ್ನ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಮಹಮ್ಮದ್ ಅಲಿ ಜಿನ್ನಾನಿಂದ ಹಾಡಿಗೆ ವಿರೋಧ ಬಂತು. ಆಕಾಶವಾಣಿಯಲ್ಲಿ ಪ್ರಸಾರವಾಗುತ್ತಿದ್ದ ವಂದೇ ಮಾತರಂ ನಿಂತು ಹೋಯಿತು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮತ್ತೆ ಪ್ರಾರಂಭವಾಯಿತು, ಸ್ವಾತಂತ್ರ್ಯ ಬಂದ ಮೇಲೆ ಮತ್ತೆ ಪ್ರಾರಂಭವಾಯಿತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ರವೀಂದ್ರನಾಥ್ ಠಾಗೂರರ ಜನಗಣಮನ ನ್ಯಾಷನಲ್ ಆಂಥಮ್ ರಾಷ್ಟ್ರಗೀತೆ ಎಂದು, ವಂದೇ ಮಾತರಂನ ನ್ಯಾಷನಲ್ ಸಾಂಗ್ ರಾಷ್ಟ್ರಗಾನ ಎಂದು ಭಾರತ ಸಂವಿಧಾನವು ಅಧಿಕೃತವಾಗಿ ಸಮಾನ ಗೌರವ ನೀಡಿದೆ. ವಂದೇ ಮಾತರಂ ಸುಮ್ನೆ ಅಲ್ಲ, ಎಲ್ಲಾ ಹಾಡುಗಳ ತರ ಅಲ್ಲ. ಈಗ ಸುಮಾರು ಸಾವಿರಾರು ವರ್ಷದಿಂದಾನೇ ಹಾಡುಗಳು ಬರ್ದಿರ್ಬೋದು, ಅದಕ್ಕೆ ಯಾವ್ದು ಇಲ್ದಲೇ ಇರೋ ಮಹತ್ವ ಇದಕ್ಕೆ ನೂರೈವತ್ತು ವರ್ಷ ಬಂತು ಅಂದ್ರೆ ಇದರ ಪ್ರಭಾವ ಎಷ್ಟಿರ್ಬೋದು ಅಂತ ನಾವೆಲ್ಲ ಯೋಚನೆ ಮಾಡ್ಬೇಕು. ಮಹರ್ಷಿ ಅರವಿಂದರು ಈ ಗೀತೆಯನ್ನು ಭಾರತೀಯರ ಅಭಿವ್ಯಕ್ತಿಯ ಸಂಕೇತ ಎಂದು ಹಾಡಿ ಹೊಗಳಿ ಬಂಗಾಳಿ ಸಂಸ್ಕೃತದಲ್ಲಿದ್ದ ವಂದೇ ಮಾತರಮನ್ನು ಆಂಗ್ಲ ಭಾಷೆಗೆ ಅನುವಾದಿಸಿದರು. ಖ್ಯಾತ ಕಾದಂಬರಿಕಾರರು ಕವಿಗಳೂ ಆದ ಶಿವರಾಮೂರವರು ಕನ್ನಡಕ್ಕೂ ಅನುವಾದಿಸಿದ್ದಾರೆ ವಂದೇ ಮಾತರಂ. ಹೇಳುತ್ತಾ ಹೋದಷ್ಟು ಬೆಳೆಯುವ ಕಥೆ ವಂದೇ ಮಾತರಂ. ಒಂದು ಚುಟುಕಿನಷ್ಟು ಹೇಳಿದ್ದೇನೆ, ಮುಂದೆ ಹಾಡನ್ನ ಹೇಳ್ಕೊಡ್ತೇನೆ. ಈ ಹಾಡಕ್ಕೆ ಹಾಡಿಗೆ ನೂರೈವತ್ತು ವರ್ಷ ಆಯ್ತು ಅಂತ ಕಳೆದ ಏಳನೇ ತಾರೀಕು ಇಡೀ ದೇಶದಲ್ಲಿ ನೂರೈವತ್ತು ಕಡೆ ಹಾಡಿದ್ದಾರೆ. ಅದರಲ್ಲೂ ದೆಹಲಿಯಲ್ಲಿ ಇನ್ನೇನ್ ಮೋದಿಜಿಯವರು ಹೋಗಿದ್ದಾರೆ, ಮೂರ್ ಕಡೆ ಸ್ಟೇಜ್ ಮಾಡ್ಕೊಂಡು ಅದರಲ್ಲಿ ಸುಮಾರು ಒಂದು ಇಪ್ಪತ್ತು ನಿಮಿಷ ಎಲ್ಲಾ ಸಂಗೀತಗಾರರು, ಕರ್ನಾಟಕದಿಂದಲೂ ಕೆಲವರು ಹೋಗಿದ್ರು, ಎಲ್ಲಾ ಸಂಗೀತಗಾರರು ಎಲ್ಲಾ ಆ ಇದು ಆಧುನಿಕವಾದಂತಹ ವಾದ್ಯಗಳನ್ನು ಸೇರಿಸ್ಕೊಂಡು ಇಪ್ಪತ್ ಇಪ್ಪತ್ತೈದು ನಿಮಿಷ ಹಾಡಿದ್ದಾರೆ ಈ ಹಾಡನ್ನು. ಇವತ್ತು ನಾವು ಹೇಳೋಣ, ಪೂರ್ತಿ ಹೇಳ್ಕೊಡ್ತೀನಿ. ಎಲ್ರು ನಿಂತ್ಕೋಬೇಕು, ಕೈ ಮುಕ್ಕೊಂಡು ನಿಂತ್ಕೊಂಡು ಎಲ್ರು ಹೇಳ್ಬೇಕು. ಮಕ್ಕಳು ಮುಂದೆ ಬನ್ನಿ, ಓಡಾಡ್ಬಾರ್ದು. ವಂದೇ ಮಾತರಂ,
ವಂದೇ ಮಾತರಂ,
ವಂದೇ ಮಾತರಂ,
ವಂದೇ ಮಾತರಂ.
ಸುಜಲಾಂ ಸುಫಲಾಂ
ಸುಜಲಾಂ ಸುಫಲಾಂ
ಮಲಯಜ ಶೀತಲಾಂ
ಮಲಯಜ ಶೀತಲಾಂ
ಸಸ್ಯಶ್ಯಾಮಲಾಂ
ಸಸ್ಯಶ್ಯಾಮಲಾಂ
ಮಾತರಂ,
ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ಶುಭ್ರಜ್ಯೋತ್ಸ್ನಾ
ಶುಭ್ರಜ್ಯೋತ್ಸ್ನಾ
ಪುಲಕಿತಯಾಮಿನೀಂ
ಪುಲಕಿತಯಾಮಿನಿ
ಫುಲ್ಲ ಕುಸುಮಿತ
ಫುಲ್ಲಕುಸುಮಿತ
ದ್ರುಮದಲ ಶೋಭಿನಿ
ದ್ರುಮದಳ ಶೋಭಿನಿ
ಸುಹಾಸಿನಿ
ಸುಹಾಸಿನಿ
ಸುಮಧುರ ಭಾಷಿಣಿ
ಸುಮಧುರಭಾಷಿಣಿ
ಸುಖದಾಂ ವರದಾಂ
ಸುಖದಾಂ ವರದಾಂ
ಮಾತರಂ
ಮಾತರಂ.
ವಂದೇ ಮಾತರಂ
ವಂದೇ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ಕೋಟಿ ಕೋಟಿ ಕಂಠ
ಕೋಟಿ ಕೋಟಿ ಕಂಠ
ಕಲ ಕಲ ನಿನಾದ ಕರಾಲೆ
ಕಲಕಲ ನಿನಾದ ಕರಾಲೆ
ಕೋಟಿ ಕೋಟಿ ಭುಜೈರ್ಧೃತ
ಕೋಟಿ ಕೋಟಿ ಭುಜೈರ್ಧೃತ
ಹರ ಕರವಾಲೆ
ಹರ ಕರವಾಲೆ
ಅಬಲಾಕೆ ನಮಃ
ಅಬಲಾಕೆ
ಕೇತೋಲೆ ಬಹುಬಲಧಾರಿಣೀಂ
ಬಹುಬಲಧಾರಿಣಿ
ನಮಾಮಿ ತಾರಿಣೀಂ
ನಮಾಮಿ ತಾರಿಣಿ
ರಿಪುದಲವಾರಿಣೀಂ
ತ್ರಿಭುವನವಾರಿಣಿ
ಮಾತರಂ.
ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ತುಮಿ ವಿದ್ಯಾ ತುಮಿ ಧರ್ಮ
ತುಮಿ ವಿದ್ಯಾ ತುಮಿ ಧರ್ಮ
ತುಮಿ ಹೃದಿ ತುಮಿ ಮರ್ಮ
ತುಮಿ ಹೃದಿ ತುಮಿ ಮರ್ಮ
ತ್ವಂ ಹಿ ಪ್ರಾಣಾ ಶರೀರೇ
ತುಮಿ ಪ್ರಾಣ ಶರೀರೇ
ಬಾಹುತೆ ತುಮಿ ಮಾ ಶಕ್ತಿ
ಬಾಹುತೆ ತುಮಿ ಮಾ ಶಕ್ತಿ
ಹೃದಯೇ ತುಮಿ ಮಾ ಭಕ್ತಿ
ಹೃದಯೇ ತುಮಿ ಮಾ ಭಕ್ತಿ
ತೋಮಾರಯಿ ಪ್ರತಿಮಾ ಗಡಿ
ತೋಮಾರಿ
ಮಂದಿರೇ ಮಂದಿರೇ,
ಮಂದಿರೇ ಮಂದಿರೇ,
ವಂದೇ ಮಾತರಂ,
ವಂದೇ ಮಾತರಂ,
ವಂದೇ ಮಾತರಂ.
ವಂದೇ ಮಾತರಂ.
ತ್ವಂ ಹಿ ದುರ್ಗಾ
ತ್ವಂ ಹಿ ದುರ್ಗಾ
ದಶಪ್ರಹರಣಧಾರಿಣಿ
ದಶಪ್ರಹರಣಧಾರಿಣಿ
ಕಮಲಾ
ಕಮಲಾ
ಕಮಲದಳ ವಿಹಾರಿಣಿ
ಕಮಲದಳ ವಿಹಾರಿಣಿ
ವಾಣೀ ವಿದ್ಯಾದಾಯಿನಿ
ವಾಣೀ ವಿದ್ಯಾದಾಯಿನಿ
ನಮಾಮಿ ತ್ವಾಂ ನಮಾಮಿ ಕಮಲಾಂ
ನಮಾಮಿ ತ್ವಾಂ ನಮಾಮಿ ಕಮಲಾಂ
ಅಮಲಾಂ ಅತುಲಾಂ
ಅಮಲಾಂ ಅತುಲಾಂ
ಸುಜಲಾಂ ಸುಫಲಾಂ
ಸುಜಲಾಂ ಸುಫಲಾಂ
ಮಾತರಂ
ಮಾತರಂ.
ವಂದೇ ಮಾತರಂ,
ವಂದೇ ಮಾತರಂ,
ವಂದೇ ಮಾತರಂ.
ವಂದೇ ಮಾತರಂ.
ಶ್ಯಾಮಲಾಂ ಸರಳಾಂ
ಶ್ಯಾಮಲಾಂ ಸರಳಾಂ
ಸುಸ್ಮಿತಾಂ ಭೂಷಿತಾಂ
ಸುಸ್ಮಿತಾಂ ಭೂಷಿತಾಂ
ಧರಣೀಂ ಭರಣೀಂ
ಧರಣೀಂ ಭರಣೀಂ
ಮಾತರಂ
ಮಾತರಂ.
ವಂದೇ ಮಾತರಂ,
ವಂದೇ ಮಾತರಂ,
ವಂದೇ ಮಾತರಂ.
ವಂದೇ ಮಾತರಂ.
ಭಾರತ್ ಮಾತಾ ಕಿ ಜೈ.
ಭಾರತ್ ಮಾತಾ ಕಿ ಜೈ.
ಪೂರ್ತಿ ಹೇಳಿ, ಭಾರತ್ ಮಾತಾ ಕಿ ಜೈ.
ಭಾರತ್ ಮಾತಾ ಕಿ ಜೈ.
ವಂದೇ ವಂದೇ ವಂದೇ.
ಮಾತರಂ ಮಾತರಂ ಮಾತರಂ.